Good morning Tom. ಭಾನುವಾರ ಅಂತ ಮುಖದಲ್ಲಿ ಮಂದಹಾಸ ಬೀರ್ತೈತೆ. ನಾನು ಅದಕ್ಕೆ ಕಾಯ್ತಾ ಇದ್ದೀನಿ ಟಾಮು. ವೇಟ್ ಅಂಡ್ ಸಿ ಏನ್ ಬರ್ತೈತೆ ನೋಡುವ ಇವತ್ತು. Hi friends, welcome back to my channel. ಎಲ್ಲರೂ ಹೇಗಿದ್ರಿ ಫ್ರೆಂಡ್ಸ್? ನಾನಂತೂ ಭಾನುವಾರ ಬಂದ್ರೆ ಫುಲ್ ಖುಷಿಯಾಗಿರ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾ ಇದೀವಿ.
ತಿನ್ನೋಣ ಅಂತ ಆಸೆ ಆಯ್ತದೆ.
ಶಿವ ಹೋಗಿ ಅರ್ಧ ಗಂಟೆ ಆಯ್ತು, ಏನೇನ್ ತರ್ತೈತೋ ಬಿಡ್ತೈತೋ ಅಂತ ಕಾಯ್ಕೊಂಡು ಬಾಗ್ಲಲ್ಲೇ ನಿಂತಿದ್ದೀನಿ, ಇನ್ನೂ ಬರ್ತಾ ಇಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಇಬ್ರು 8 ಗಂಟೆಗೆ ಎದ್ವಿ ಫ್ರೆಂಡ್ಸ್. ಈಗ 9 ಗಂಟೆ ಆಗ್ತಾ ಬಂತು, ಗಂಡ ಇನ್ನೂ ಬಂದಿಲ್ಲ. ಓ ಮೈ ಗಾಡ್, ಚಿಕನ್ ಅಂಗಡಿ ಇರೋದು ಇಲ್ಲೇನೇನೆ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಹಾ, ಸಲ್ಮಾನ್ ಖಾನ್ ಲುಕ್ಕು, ಶಾರುಖ್ ಖಾನ್ ಸ್ಟೈಲು, ಆದ್ರೆ ದುನಿಯಾ ವಿಜಯ್ ಲುಕ್ಕು.
ವಾವ್. ನಿನ್ ಮಕ ಮುಚ್ಚ.
ಹೊಟ್ಟೆಲ್ಲಿರೋ ಹುಳ ಎಲ್ಲ ಸತ್ತದ ನೀನ್ ಬರೋಷ್ಟ್ರಲ್ಲಿ. ಏನೇನ್ ತಂದಿದೀಯಾ?
ಚಿಕನು ಮೀನು
ಅವು ಚೇಳು, ಹಲ್ಲಿ, ಜಿರಳೆ.
ರೂಪಾಯಿ ಇಷ್ಟಲ್ಲಿ.
100 ರೂಪಾಯಿ ಚಿಕನು. ಅಪ್ಪಿ ಇಷ್ಟು ತಂದಿಲ್ಲ ಅಂದ್ರೂ ಆಗಿತ್ತಲ್ಲಪ್ಪಿ, ನಾನು ಒಂದ್ ಕಿಡ್ನಿಗೂ ಸಾಕಾಗಲ್ಲಪ್ಪಿ ಇದು. ಇನ್ನೊಂದೇನು ಐತೆ ಐತೆ, ಮೀನು, ಎಣ್ಣೆ, ಮೊಟ್ಟೆ, ಟಾಮು. ಫ್ರೆಂಡ್ಸ್ ಇವತ್ತು ಡಬಲ್ ಧಮಾಕ ಫಿಶ್ ತಂದೈತಂತೆ. ಅಂದ್ರೆ ಫ್ರೆಂಡ್ಸ್ ಬಾಂಗಡೆ ಫಿಶ್ ತಿಂದ್ರೆ ಮಾತ್ರ ನನಗೆ ಸ್ಕಿನ್ ಅಲರ್ಜಿ ಸ್ಟಾರ್ಟ್ ಆಗಿದ್ದು. ಸದ್ಯ ಅದು ಇದು ಕ್ರೀಮ್ಗಳೆಲ್ಲ ಹಚ್ಚಿ ಅವಾಯ್ಡ್ ಆಯ್ತು ಇವಾಗ.
ಅಲ್ಲ, ಗೀಚ್ಕೊಂಡು ತಿರ್ಗಾ ಮೀನ್ ತಗೋ ಬಂತಾಳೆ.
ಅಪ್ಪಿ ನೀನ್ ತಾನೇ ಹೇಳಿದ್ದು ಬಾಂಗಡೆ ಮೀನ್ ತಿಂದ್ರೆ ಮಾತ್ರ ಹಂಗಾಗೋದು, ಏನೂ ಆಗಲ್ಲ ಇವಾಗ.
ನೀನೇ ಅಂದಲ್ಲ.
ಅಂದ್ರೆ ಮೊದ್ಲಿಂದ ನಾನು ಬೇರೆ ಮೀನುಗಳೆಲ್ಲ ತಿಂದೆ ಫ್ರೆಂಡ್ಸ್, ಏನೂ ಆಗಿಲ್ಲ. ಬಾಂಗಡೆ ಮೀನ್ ತಿಂದ್ಮೇಲೆ ಸ್ಕಿನ್ ಅಲರ್ಜಿ ಸ್ಟಾರ್ಟ್ ಆಗಿದ್ದು. ಅದಕ್ಕೆ ತಂದು ನೋಡೋಣ ಟೆಸ್ಟಿಂಗ್ ಇದು. ಫಿಶ್ ತಂದಾಗ ಈ ತರ ಬಾಗಿಲಿಗೆ ಬೂದಿ ಹಾಕ್ಬಿಟ್ಟು ನಾವು ಒಳಗಡೆ ಎಂಟ್ರಿ ಕೊಡ್ಬೇಕು. ದೇವಭೂತಗಳೆಲ್ಲ ಬೂದಿಗೆ ಎದ್ರಕೊಂಡು ಅಲ್ಲೇ ಸ್ಟಾಪ್ ಆಗ್ತವೆ.
ಏನ 100 ರೂಪಾಯಿ 300 ರೂಪಾಯಿ ಅಪ್ಪ.
ಚಿಕನ್ ರೇಟು ಜಾಸ್ತಿ ಆಗ್ಬಿಟ್ಟೈತಂತೆ ಫ್ರೆಂಡ್ಸ್. ನನ್ಗೆ ಜೀವನನೇ ಜಿಗುಪ್ಸೆ ಬಂದೈತೆ. ಮತ್ತೆ ಹೆಂಗ್ ಮುಂದೆ ನಮ್ ಜೀವನ? ತರಕಾರಿ ರೇಟು ಗಗನಕ್ಕೆ ಏರೈತೆ, ಚಿಕನ್ ರೇಟು ಇನ್ನ ಏರೈತೆ. ಇನ್ನೇನ್ ತಿನ್ಬೇಕು ಅಂತ ಸರ್ಕಾರ ಫಿಕ್ಸ್ ಆಗೈತೆ. ನಾವು
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಗೊತ್ತಾಗ್ತಾ ಇಲ್ಲ, ಅವ್ರ ಮನ್ಸಲ್ಲಿ ಏನೈತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಸರ್ಕಾರದಲ್ಲಿ ಒಂದು ವಿನಂತಿ, ನೀವು ಏನ್ ರೇಟ್ ಬೇಕಾದ್ರೂ ಜಾಸ್ತಿ ಮಾಡ್ರಿ, ಚಿಕನ್ ಮಟನ್ ಫಿಶ್ ರೇಟು ಕಮ್ಮಿ ಮಾಡ್ರಿ ಅಷ್ಟೇ. ನಾವು ಅದೇ ತಿನ್ಕೊಂಡು ಬದುಕ್ತೀವಿ. ವೆಜ್ ತಿನ್ನೋರು ಪಾಪ ಎಲ್ಲ ರೇಟು ಕಡಿಮೆ ಮಾಡ್ರಿ ಪ್ಲೀಸ್, ನಾವು ಬಡವರು. ಬನ್ನಿ ಬನ್ನಿ, ವಾಷಿಂಗ್ ಪೌಡರ್ ನಿರ್ಮಾ ಹಾಕಿ ತೊಳಿವಾ. ಬಾರಟಾಮು, ಚಿಕನ್ ತೊಳ್ಕೊ ಬರೋಣ. ಹಂಗೆ ಫ್ರೆಂಡ್ಸ್ ಆಗಾಗ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ. ಕಬಾಬ್ ತಿಂದು ತುಂಬಾ ದಿನ ಆಗಿತ್ತು ಫ್ರೆಂಡ್ಸ್. ಹೆಂಗೋ ಚಿಕನ್ ತಂದೈತೆ, ಕಬಾಬ್ ಮಾಡುವ, ಚಿಕನ್ ಕಬಾಬು ಮತ್ತೆ ಫಿಶ್ ಸಾಂಬಾರೇ ಮಾಡುವ ಫ್ರೆಂಡ್ಸ್. ಒಂದು ಕಬಾಬ್ ಮಾಡಿದ್ರೆ ಒಂದು ಸಾಂಬಾರ್ ಇರಲೇಬೇಕಲ್ಲ ಫ್ರೆಂಡ್ಸ್. ನಾವು ತಂದೂರಿ ಮಾಡಿ ತಿಂತಿದ್ವಲ್ಲ, ಅದು ನನ್ನ ಫೇವ್ರೇಟ್ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಶಿವ ಇನ್ಮೇಲೆ ಆಚೆ ಏನು ಬೇಯಿಸ್ಕೊಂಡು ತಿನ್ನೋದು ಬೇಡ ಅಂತ ಫಿಕ್ಸ್ ಆಗೈತೆ. ಅವತ್ತೆರಡು ಸಲ ಹೊರಗಡೆ ಇದು ನ್ಯೂ ಇಯರ್ ದಿನ 11-12 ಗಂಟೆ ಗಂಟೆ ಆಚೆ ಫಿಶ್ನ ಬೇಯಿಸ್ಕೊಂಡು, ನನಗೇನಾಗಿಲ್ಲಪ್ಪ, ನನ್ ಗಟ್ಮುಟ್ಟಾಗಿದ್ದೀರಿ. ಆವಾಗಿಂದ ಶಿವಾಗ ಒಂಥರ ಆಗ್ತೈತಂತೆ.
ಬೇಸನಾರು ಬೇಸ್ತಾರು.
ನಾನೇ.
ಬೇಯಿಸ್ತವ್ರ ಮೇಲೆ ಬತ್ತೈತ ಆತ್ಮ. ಓ, ಹಿಂಗೊಂದು ಮ್ಯಾಟ್ರೆ ಗೊತ್ತಿಲ್ವಲ್ಲ. ಅಟ್ಲೀಸ್ಟ್ ನನಗಾದ್ರೂ ಬೇಯಿಸ್ಕೊಡಪ್ಪ ಇನ್ಮೇಲೆ ತಂದೂರಿಯಾ.
ಹ್ಞೂ,
ತಂದೂರಿ ನನಗೆ ಮಾಡ್ಕೊಡು ಇನ್ಮೇಲೆ, ನೀನ್ ತಿನ್ಬೇಡ.
ನೀನು ಮಾಡ್ಕೊ.
ನಾನು ಆಚೆ ಕುತ್ಕೊಂಡು ಬೇಯಿಸಿ ನನಗೇನಾದ್ರೂ ಅಟ್ಯಾಕ್ ಆದ್ರೆ?
ಹ್ಞೂ, ಬೇಡ.
ಕೆಲವ್ರಿಗೆ ಇದು ಮೂಢನಂಬಿಕೆ, ನಮಗೆಲ್ಲ ಅದೇ ನಂಬಿಕೆ ಫ್ರೆಂಡ್ಸ್. ಇವಾಗ ನಾವು ಚಿಕನ್ ತೊಳಸ್ಕೊಂಡಿದ್ದೀನಿ. ಮೊದಲು ನಾನು ಕಬಾಬ್ ಮಿಕ್ಸ್ ಮಾಡಿರ್ತೀನಿ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಮ್ಯಾರಿನೇಟ್ ಆಗ್ಬೇಕು ಅಷ್ಟೇ. ಶಿವ ಫಿಶ್ ತೊಳ್ಕೊಬತ್ತೈತೆ, ಆಮೇಲೆ ಸಾಂಬಾರ್ ಕಡೆ ಜಂಪ್ ಆಗ್ತೀನಿ. ಚಿಕನ್ ಕಬಾಬ್ ಮಸಾಲ ಇದ್ರೆ ಇವತ್ತು ನನ್ನ ಅದೃಷ್ಟ ಚೆನ್ನಾಗೈತೆ ಅಂತ ಫ್ರೆಂಡ್ಸ್. ಅಬ್ಬಾ, ತೇಜು ಚಿಕನ್ ಕಬಾಬ್ ಮಸಾಲ ಮೊನ್ನೆ ಲೆಗ್ ಪೀಸ್ ತಂದಿದ್ದೈತೆ, ಬದಿಕೊಂಡೆ. ಇನ್ನೊಂದ್ಸಲ ಅದ್ ಥೆರಪಿ ಇಲ್ಲ ಅಂದಿದ್ರೆ ನನ್ನ ಜನ್ಮ ಜಾಲಾಡಿರೋದು ಇಷ್ಟೊತ್ತು ಕುತ್ಕೊಂಡು. ಒಂದೇ ಸಲ ಹೇಳಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಕಾರ್ನ್ ಫ್ಲೋರ್ ಇಲ್ಲ ಫ್ರೆಂಡ್ಸ್, ಆದ್ರೆ ನಾವು ಮೈದಾ ಫ್ಲೋರಲ್ಲೇ ಬಳಸ್ತೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್ ಫಸ್ಟ್ ಕಬಾಬ್ಗೆ. ಈ ಥರ ಬೆಳಗ್ಗೆ ಬೆಳಗ್ಗೆನೆ ನಾಷ್ಟಕ್ಕೇನೆ ನಾವು ನಾನ್ ವೆಜ್ ಮಾಡಿಟ್ಬಿಟ್ರೆ ಸಂಜೆವರೆಗೂ ಅಡುಗೆ ಮನೆ ಕಡೆ ಬರಂಗೇ ಇರಲ್ಲ ಫ್ರೆಂಡ್ಸ್, ಆರಾಮ್ ಅನಿಸ್ತೈತೆ. ಅದಕ್ಕೆ ನಾನು ಕಾಯ್ಕೊಂಡು ಕುತ್ಕೊಳ್ಳೋದು, ಇಲ್ಲಾಂದ್ರೆ ನಾಷ್ಟ ಏನಾದ್ರು ಮಾಡ್ತಿದ್ದೆ. ನಾನು ಹೇಳ್ದೆ ಫ್ರೆಂಡ್ಸ್ ಶಿವಾಗೆ, ಚಿಕನ್ ತಗೋಬಾ, ಇದಕ್ ಬೇಳೆ ಒಣಗ್ಸಿಟ್ಟಿದ್ದೀನಲ್ಲ ಅದ್ ಹಾಕ್ಬಿಟ್ಟು ಮಾಡೋಣ, ಸೂಪರ್ ಆಗಿರ್ತೈತೆ ಅಂದ್ರೆ ಕೇಳ್ತಾನೆ ಇಲ್ಲ ನನ್ನ ಮಾತು. ಈಗ ಬೇಡ ನನ್ಗೆ, ಇದು ಗ್ಯಾಸ್ಟ್ರಿಕ್ ಆಗ್ತೈತೆ, ಅದು ಇದಕ್ ಬೇಳೆ ಎಲ್ಲ ತಿಂದ್ರೆ ಹಂಗಿಂಗೆ ಅಂತೈತೆ. ಶಿವಯಿಂದ ಒಂದ್ ಒಳ್ಳೆ ಡಿಶ್ ಮಿಸ್ ಆಗ್ತೈತೆ ಫ್ರೆಂಡ್ಸ್, ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ತೀನಿ. 1ನೇ ತಾರೀಕು ಒಳಗಡೆ ನಾವು ನಾನ್ ವೆಜ್ ಚೆನ್ನಾಗಿ ತಿನ್ಬಿಡ್ಬೇಕು ಫ್ರೆಂಡ್ಸ್. ಅದ್ರ ಮೇಲೆ ಶಿವರಾತ್ರಿ ಸ್ಟಾರ್ಟ್ ಆಗ್ತೈತೆ, ಹೋಗಿ ಎಲ್ಲ ಮುಗಿಸ್ಕೊ ಬರೋವರೆಗೂ ನಾವು ತಿನ್ನಕ್ಕಾಗಲ್ಲ. ಹಿಂಗೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಸೂಪರ್ ಆಗಿರ್ತೈತೆ, ಯಾಕಂದ್ರೆ ನಾನ್ ವೆಜ್ ಬಂದಿತ್ತಲ್ಲ ಮನೆಗೆ. ಹಂಗಾಗಿ ಏನೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ, ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಮತ್ತೆ ಕೆಲವರು ಈ ತರ ನಾನ್ ವೆಜ್ ವಿಡಿಯೋಸ್ ಮಾಡಿದ್ರೆ ಪ್ಲೀಸ್ ಈ ತರ ವಿಡಿಯೋಸ್ ಮಾಡಬೇಡಿ ಮಾಡಬೇಡಿ ಅಂತೀರಾ. ಇದು ನಮ್ಮ ಹುಟ್ಟುಗುಣ ಫ್ರೆಂಡ್ಸ್, ಹುಟ್ಟರು ಹೋಗ್ತಾ ಇಲ್ಲ, ಹಂಗಾಗಿ ಕ್ಷಮಿಸಿ ಫ್ರೆಂಡ್ಸ್ ಪ್ಲೀಸ್. ಈಗ ನಾನು ಅರ್ಧ ಕೆಜಿ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಎಗ್ ವೈಟ್ ಮಾತ್ರ ಹಾಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಅಷ್ಟು ಹಾಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು, ಮೈದಾ 1 ಸ್ಪೂನ್ ಅಷ್ಟು ಹಾಕೊಂಡು, ತೇಜು ಕಬಾಬ್ ಮಸಾಲ ಅರ್ಧ ಪ್ಯಾಕೆಟ್ ಹಾಕೊಂಡು, 1 ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಂಡು, ಇವಿಷ್ಟೇ ಫ್ರೆಂಡ್ಸ್ ಕಬಾಬ್ಗೆ ಬೇಕಾಗಿರೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20-30 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಲಿ, ಒಂದು 30 ನಿಮಿಷ ಬಿಡ್ತೀನಿ. ಇನ್ನೂ ಫಿಶ್ಗೆ ಸ್ನಾನ ಮಾಡಿಸೋದು ನನ್ನ ಗಂಡನ್ ಮುಗ್ದೇ ಇಲ್ಲ ಫ್ರೆಂಡ್ಸ್. ಆಗ್ಲಿಲ್ವ ಟಮ್ ಇನ್ನೂ? ಅಯ್ಯೋ ದೇವ್ರೇ ಹೋಗು ಅಪ್ಪಿ.
ನಮ್ಮೆಲ್ಲ ಕ್ಲೀನ್.
ಆ ಮೀನು ನೀರಲ್ಲೇ ಇದ್ದು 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 ಸ್ನಾನ ಆಗೈತೆ ಅದರದ್ದು, ಹಂಗಾಗಿ ನೀನು ಎಕ್ಸ್ಟ್ರಾ ಸ್ನಾನ ಮಾಡಿಸುವ ಅವಶ್ಯಕತೆ ಇಲ್ಲ. ಇದೇನ್ ಫಿಶ್ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಈ ಫಿಶ್ ತಗೊಂಡು ಉಪ್ಪು ಮತ್ತೆ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರ್ತಾ ಇದ್ದೀನಿ. ಇದಕ್ಕೆ ನಿಂಬೆ ರಸ ಒಂದ್ ನಿಂಬೆಹಣ್ಣು ಫುಲ್ ಹಿಂಡ್ಬಿಟ್ಟಿಟ್ರೆ ಅವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್, ಮಸಾಲೆ ಎಲ್ಲ ಹಿಡಿದು. ಅದಕ್ಕೆ ಈ ಟಿಪ್ನ ನಾನು ಆಗಾಗ ಫಾಲೋ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಇದಕ್ಕೆ ನಿಂಬೆ ರಸ ಇರ್ಲೇಬೇಕು ಫ್ರೆಂಡ್ಸ್, ಆವಾಗಲೇ ಸಾಂಬಾರ್ ಟೇಸ್ಟ್ ಆಗಿ ಬರೋದು. ಇವಾಗ ತರ್ಸ್ಬೇಕು ಶಿವ ಹತ್ರ. Wow super, ರಾತ್ರಿ ತಗೊಂಡೈತೆ ಫ್ರೆಂಡ್ಸ್ ಹೊಸ ಶೂ.
ಯಾಕ?
ಅಪ್ಪಿ ನಂಗೂ ಈ ಥರದ ತಗೊಡಪ್ಪಿ.
ಹ್ಞೂ
ಇದು ಚಪ್ಪಲಿ ಮೇಲೆ ಟೆಡ್ಡಿ ಬೇರ್ ಇರ್ಬೇಕು, ಹಂಗೆ ಚಪ್ರಿ ತರ ಕಾಣಿಸ್ಬೇಕು ಹಾಕೊಂಡ್ರೆ.
ಹ್ಞೂ
ಸಖತ್ತಾಗೈತೆ.
ನಾವು ಸೇರ್ಕೊಬಿಟ್ರೆ ಸಕ್ಸ ಮಾಡ್ತೇವೆ.
ಅದಕ್ಕೆ ಹಾವು ಮರಿಗಳು ಸೇರ್ಕೋತಾವ ನೋಡ್ಕೋ. ನನ್ಗೆ ಡೈಲಿ ಯೂಸ್ ಕೊಟ್ಬಿಡಪ್ಪ ಇದು.
ನನಗೆ
ಹೋಗ್ಲಿ ಬಿಡು, ಬೇಡ. ಅವ್ನು ನೋಡಿ ಮನ್ಸಲ್ಲೇ ಹೊಟ್ಟೆ ಕಿಚ್ಚು ಪಡ್ತಾವನೆ. ಅಮ್ಮೋ ನೀನ್ ಹಾಕೊಳ್ಳಲ್ಲ, ನಾವೇನ್ ಮಾಡುವ? ಚೊಪ್ಲಿ ಎಲ್ಲ ಎಳ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ನನ್ ಕರ್ಮ ಬಡ್ಲಿ ಅನ್ಬಿಟ್ಟ. ಫ್ರೆಂಡ್ಸ್, ನಿನ್ನೆ ನಾವು ಮಾಡಿರೋ ಎಕ್ಸ್ಪೆರಿಮೆಂಟ್ ಒಣಗ್ತಾ ಐತೆ ಫ್ರೆಂಡ್ಸ್. ಇದು ಇನ್ನ ಒಣಗ್ಬೇಕು, ನಾಳೆ ಒಂದ್ ಸ್ವಲ್ಪ ನೀರ್ ಚಿಮುಕಿಸ್ಬೇಕು. ಎಷ್ಟ್ ದಿನಕ್ಕೆ ಸೆಟ್ ಆಗ್ತೈತೋ ಗೊತ್ತಿಲ್ಲ. ಬಿಸಿಲಲ್ಲಿ ಇಟ್ಟಿದ್ರೆ ಬೇಗ ಆಗೋದು, ಆದ್ರೆ ಟಾಮು ಸರಿ ಇಲ್ಲ ಫ್ರೆಂಡ್ಸ್, ಅವ್ನು ಒದ್ದಾಡ್ಬಿಡ್ತಾನೆ ಅದ್ರ ಮೇಲೆ. ಫ್ರೆಂಡ್ಸ್, ಸಾಂಬಾರ್ಗೆ ಕಾಯಿ ಒಡ್ಕೊಂಡೆ ಸುಲ್ಸ್ಕೊಂಡು, ಎಳೆಕಾಯಿ ಇನ್ನೂ ಹಾಲು ಹಂಗೆ ಐತೆ, ಸಿಪ್ಪೆನೂ ಗಟ್ಟಿಯಾಗಿಲ್ಲ. ಇಂಥದ್ದು ಯಾವತ್ತೂ ನಾನು ಸಾರ್ಗೆ ಹಾಕಿಲ್ಲ. ಅರೆ ಶಿವ ಬೇಡ ಬಿಡು ಸಾರು, ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆಗ್ತೈತೆ ಟೇಸ್ಟು ಅಂತೈತೆ. ನೋಡ್ರಿ, ಹಿಂದೆ ಇದು ಗಟ್ಟಿ ಸಾರನ ಆಗ್ಲಿಲ್ಲ. ಇವತ್ತಿನ ಮೀನ್ ಸಾರಿಗೆ ಇಷ್ಟು ತಗೊಂಡಿದ್ರು ಫ್ರೆಂಡ್ಸ್. 2 ಈರುಳ್ಳಿ, ಒಂದ್ ದೊಡ್ಡ ಟೊಮೊಟೊ, ಬೆಳ್ಳುಳ್ಳಿ, ಟಾಮ್ ಶಟಪ್, ಹುಣಸೆ ಹಣ್ಣು, ಕರಿಬೇವು, ಒಂದ್ ಅರ್ಧ ಹೋಳು ನಿಂಬೆಹಣ್ಣು ಕಟ್ ಮಾಡ್ಕೊಂಡು ಅದನ್ನು, ಕೊತ್ತಂಬರಿ, ಧನಿಯಾ ಬೀಜ, ತೆಂಗಿನಕಾಯಿ. ಇದ್ರಲ್ಲಿ ಒಂದ್ ಸ್ವಲ್ಪ ಮೆಂತೆ ಜೀರಿಗೆ ಬೇಕಾಗ್ತೈತೆ ಫ್ರೆಂಡ್ಸ್. ಖಾರಕ್ಕೆ ಖಾರದ ಪುಡಿ. ಇವತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಬಳಸ್ತಾ ಇಲ್ಲ ಫ್ರೆಂಡ್ಸ್, ಡೈರೆಕ್ಟ್ ಖಾರದ ಪುಡಿ. ಮಾಡಿದಾಗೆಲ್ಲ ಒಂದೊಂದು ಚೇಂಜಸ್ ಮಾಡೋಣ, ಟ್ರೈ ಮಾಡೋಣ, ಬೇರೆ ಬೇರೆ ಟೇಸ್ಟು ಅಂತಷ್ಟೇ. ದೊಡ್ಡ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಒಂದ್ ಸೌಟಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಚಿಕ್ಕ ಸೌಟಲ್ಲಿ. ಒಂದ್ ಅರ್ಧ ಸ್ಪೂನ್ ಮೆಂತೆ ಹಾಕೊಂಡು, ಮೆಂತೆ ಕಾಳು, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಇವಿಷ್ಟನ್ನು ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ರುಬ್ಕೊಳ್ಳೋಕೆ ಫಸ್ಟ್ ಫ್ರೈ ಮಾಡಿ ಸೈಡ್ ತಗೊಳ್ತೀನಿ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಒಂದು ದೊಡ್ಡ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಮೀನ್ ಸಾರಿಗೆ ಮಂಗಳೂರು ಕಡೆ ಟೊಮೊಟೊ ಹಾಕಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್, ನಮ್ ಕಡೆ ಹಾಕ್ಲೇಬೇಕು. ಯಾಕಂದ್ರೆ ಈ ಕಡೆ ಮೀನ್ಗಳು ಅಷ್ಟು ಟೇಸ್ಟ್ ಇರಲ್ಲ, ನಿಮ್ ಕಡೆ ಫ್ರೆಶ್ ಮೀನಲ್ವಾ, ಅದು ಟೊಮೊಟೊ ಹಾಕಿಲ್ಲ ಅಂದ್ರೆ ಟೇಸ್ಟ್ ಇರ್ತೈತೆ. ಹಂಗಾಗಿ ಫ್ರೆಂಡ್ಸ್. ಆಮೇಲೆ ಧನಿಯಾ ಭುಜಿಯ 2 ಸ್ಪೂನ್ ಅಷ್ಟು ಹಾಕೊಂಡು, ತೆಂಗಿನಕಾಯಿ ಕಟ್ ಮಾಡಿ ಅದನ್ನು ಹಾಕೊಂಡು, ಆಮೇಲೆ ಹುಣ್ಸೆಹಣ್ಣು ಮರ್ತು ಬಿಡ್ತೀನಿ ಅಂದ್ಬಿಟ್ಟು ಈಗಲೇ ಹಾಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಿಷ್ಟನ್ನು ಸೈಡ್ ತಗೊಂಡಿದ್ದೀನಿ. ಮತ್ತೆ ಅದೇ ಬಾಣ್ಲಿಗೆ ಒಂದು ಸೌಟಷ್ಟು ಎಣ್ಣೆ ಹಾಕೊಂಡು, ಜೀರಿಗೆ ಹಾಕೊಂಡು, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಿಷ್ಟು ಚೆನ್ನಾಗಿ ಫ್ರೈ ಆಗೋ ಗ್ಯಾಪ್ ಅಲ್ಲಿ ನಾನು ಮಸಾಲೆ ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಅದಕ್ಕೆ 1 ಸ್ಪೂನ್ ಖಾರದ ಪುಡಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡೆ. ಇಷ್ಟೇ ಫ್ರೆಂಡ್ಸ್ ಮಸಾಲೆಗೆ. ಆಮೇಲೆ ಅದಕ್ಕೆ ಮಸಾಲೆನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನೀರು, ಸ್ವಲ್ಪ ಅರಿಶಿನ, ಆಮೇಲೆ ಕರ್ಬೇವು ಸೊಪ್ಪು ಹಾಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡೆ. ಈಗ ಫಿಶ್ಗಳಿಗೆ ಜೀವ ಬರಿಸುವ ಟೈಮ್, ಮಸಾಲೆ ಒಳಗೆ ಹಾಕ್ಬೇಕು. ಸಖತ್ತಾಗಿ ಸ್ಮೆಲ್ ಬರ್ತೈತೆ ಫ್ರೆಂಡ್ಸ್ ಮಾಡ್ಬೇಕಾದ್ರೆ ಮಾತ್ರ. ಈ ಮೀನ ಜಾಸ್ತಿ ಹಾಕ್ಬಿಟ್ಟು ಕಲ್ಸಕ್ ಹೋಗ್ಬಾರ್ದು, ಕಲಸಿದ್ರೆ ಅದು ಮೀನ್ ಸಾರಾಗಲ್ಲ, ಮೀನ್ ಪಾಯಸ ಸಾರು ಆಗ್ಬಿಡ್ತೈತೆ. ಅದಕ್ಕೆ ಈ ತರ ಅನ್ನದ ಕೈಯೇ ಬಳಸ್ತೀನಿ ಫ್ರೆಂಡ್ಸ್ ಮೀನ್ ಸಾರಿಗೆ. ಸೌಟಲ್ಲಾದ್ರೆ ಮಿಕ್ಸ್ ಆಗೋಗ್ತೈತೆ ಅಂತ ಅನ್ಬಿಟ್ಟು ಸ್ವಲ್ಪ ನಾವು ಸೈಡಲ್ಲೇ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಮೇಲಿರೋ ಪೀಸ್ಗಳು ಬೇಯ್ಬೇಕಲ್ಲ, ಹಂಗಾಗಿ ಸೈಡಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮೀನ್ ಸಾರನ್ನ ಬೆಳಗ್ಗೆ ಮಾಡ್ಬಿಟ್ಟು ಸಂಜೆ ತಿನ್ಬೇಕು, ಇಲ್ಲ ನೈಟ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ತಿನ್ಬೇಕು ಫ್ರೆಂಡ್ಸ್. ಆದ್ರೆ ನಾವು ಭಾನುವಾರ ಅವತ್ತೇ ಖಾಲಿ ಮಾಡ್ಬೇಕು ನಾನ್ ವೆಜ್, ಸೋಮವಾರಕ್ಕೆ ಇಟ್ಕೊಳ್ಳಲ್ಲ, ಪೂಜೆ ಮಾಡ್ಬೇಕಾಗ್ತೈತೆ ಅಂತ ಅಂದ್ಬಿಟ್ಟು.
ಹಂಗಾಗಿ ಬೆಳಗ್ಗೆ ಬೆಳಗ್ಗೆನೆ ನಾನ್ ವೆಜ್ ತರಿಸ್ಬಿಟ್ಟು ಮಾಡ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಮೀನ್ ಸಾಂಬಾರ್ ರೆಡಿ. ಹಂಗೆ ಕಬಾಬ್ಗೂ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಬಾಣ್ಲಿ ಇಟ್ಕೊಂಡು ಅದಕ್ಕೆ ಒಂದು 1/4 ಲೀಟರ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಕಬಾಬ್ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಆಗಿ ಮಾಡಕ್ಕೆ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಆ ಕಬಾಬ್ನ ಹಾಕೊಳ್ತಾ ಇದ್ದೀನಿ. ಕಬಾಬ್ ಆಗಿಲ್ಲ ಇನ್ನ, ಮಿಕ್ಸ್ ಮಾಡಿಟ್ಟಿರೋ ಚಿಕನ್ ಪೀಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ಕಬಾಬ್ನ ಎರಡು ಥರ ಮಾಡ್ಕೋಬೋದು ಫ್ರೆಂಡ್ಸ್. ಕೆಲವರು ಸಾಫ್ಟಾಗಿ ಮಾಡ್ಕೊಳ್ತಾರೆ, ಕೆಲವರು ಫುಲ್ಲು ಡ್ರೈ ಆಗಿ ಮಾಡ್ಕೋತಾರೆ. ಅದು ಫುಲ್ಲು ಡ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಇವತ್ತು ಜಾಸ್ತಿ ಹೊತ್ತು ಬೇಯಿಸ್ಕೊಳ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಫುಲ್ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು. ತೇಜು ಮಸಾಲ ಇಷ್ಟೇ ಕಲರ್ ಬರೋದು, ಜಾಸ್ತಿ ಕಲರ್ ಬರೋದು ಕಬಾಬ್ ಪುಡಿ, ಅದು ಕೆಮಿಕಲ್ ಅಂತ ಅರ್ಥ. ಇಷ್ಟೇ ಕಬಾಬು. ಇಷ್ಟು ನಮ್ಮ ಭಾನುವಾರದ ಬಾಡೂಟ ಫ್ರೆಂಡ್ಸ್. fishsambar, ಚಿಕನ್ ಕಬಾಬು, ಈರುಳ್ಳಿ, ಮುದ್ದೆ, ರೈಸು. ತಿನ್ನೋಕೆ ಗಂಡಪ್ಪ, ಬಡ್ಸೋಕೆ ನಾನು. ಜಮಾಯಿಸಿ ಜಮಾಯಿಸಿ. ಪ್ರತಿ ಭಾನುವಾರ ಹಿಂಗೆ ಇದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ದುಡ್ಡು ಹಂಗೆ ಇರ್ಬೇಕು ಫ್ರೆಂಡ್ಸ್, ಇದ್ದಾಗ ಚೆನ್ನಾಗಿ ತಿನ್ಬೇಕು.
ಟೇಸ್ಟ್ ಚೆನ್ನಾಗಿದೆ.
ಜೋರಾಗಿ ಹೇಳಪ್ಪಿ, ಇನ್ನೂ ಜೋರಾಗಿ.
ಟೇಸ್ಟ್ ಚೆನ್ನಾಗದೆ, ಟೇಸ್ಟ್ ಚೆನ್ನಾಗದೆ.
ಕರೆಕ್ಟಾಗಿ 10:30 ಫ್ರೆಂಡ್ಸ್. ಅರ್ಧ ಗಂಟೆಯಲ್ಲಿ ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ಕರೆಕ್ಟಾಗಿ 10:30 ಫ್ರೆಂಡ್ಸ್. 10:37, 7 ನಿಮಿಷದಲ್ಲಿ ಇದೆಲ್ಲ ಎತ್ತಿಡೋಕೆ ಆಯ್ತು ಟೈಮು. ಫ್ರೆಂಡ್ಸ್, ಶಿವ ಈಗ ತಾನೇ ಆಚೆ ಹೋಯ್ತು. ಆಗ್ಲೇ ನಾಗರವೈತೆ ಇಲ್ಲಿ ಬಾ ಅಂತು, ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನಾಗರವುಗಳು ಫ್ರೆಂಡ್ಸ್ ಇಲ್ಲಿ, ಅದೇನಂತ ಗೊತ್ತಿಲ್ಲ, ಇತ್ತೀಚೆಗೆ ಕಮ್ಮಿ ಆಗವೆ. ನಾವು ಬಂದು ಅಷ್ಟ್ರಲ್ಲಿ ಮನೆ ಅಂದ್ರೆ ಈ ಮನೆ ಪಾಳ್ ಬಿದ್ದ ಮನೆ ಥರ ಇತ್ತು ಫ್ರೆಂಡ್ಸ್. ನಾವು ಬರೋಕ್ ಮುಂಚೆ ಅಲ್ಲಿ ವೇಸ್ಟ್ ಬಾಗಲ್ ತೆಗೆದು ಬಿಟ್ಬಿಟ್ಟಿದ್ರು. ಅವುಗಳೆಲ್ಲ ಮನೆ ಒಳಗಡೆನೆ ವಾಸ ಇದ್ವೇನೋ. ಹೋಗಿ ಬಂದು ಹೋಗಿ ಬಂದು ಕೋಳಿ ಮರಿಗಳು ಬಂದಂಗೆ ಬರ್ತವೆ ಮನೆಗೆ. ಓಡಿಸಿ ಓಡಿಸಿ ಸಾಕಾಗಿತ್ತು ನಮಗೆ. ಕೋಳಿ ಓಡಿಸ್ದಂಗೆ ಓಡಿಸೋನಿ ನಾನು. ತಮ್ಮ ಎಲ್ಲೋ ಹಾವು, ಇವನ್ ಕರ್ಕೊಂಡು ಹೋಗೋದು ತಪ್ಪು ಹಾವು ಹತ್ರ ಮಾತ್ರ. ಏನ್ ಹಾಸಿಗೆ ಹಾಸ್ಕೊಂಡ್ ಮಲ್ಗೈತಾ? ಹಾ ಐತೆ. ಓ, ಇದು ಫಸ್ಟಿಂದ ಐತು ತಾನೇ ಹಳೆ ಹಾವು.
ಸಡೆ ಹತ್ರ ಮಲ್ಗ ನೋಡಲ್ಲಿ ಬಿಸಿಲಿಗೆ. ಅಲ್ಲಿ ಹೋಗು, ಅಲ್ಲಿ ಹೋಗಿ ಕಾಣ್ತದ.
ನೀನು ಬಾ.
ಏ ಹೋಗಲ್ಲ, ಹೋಗು. ಹೋದ್ ಬರಲ್ಲ.
ಏ ಟಾಮು, ಅಪ್ಪಿ ಅವನ್ ಕರ್ಕೋ. ಟಾಮು ಹೋಗೋ. ಗೋದ್ವೆ ನಗರವು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಏ ಒಳಗೆ ಹೋಗ್ತಿದ್ದೆ ಈಚೆ ಬಂದ್ರೆ.
ಅದಾಚೆ ಹೋದ್ಮೇಲೆ ಸಿಮೆಂಟ್ ಹಾಕಿ ಪ್ಯಾಕ್ ಮಾಡ್ಬಿಡು.
ಸೆಡೆ ಅಲ್ಲ ಎಡೆ. ನೀನ್ ಹೇಳ್ತಾ ಇರ್ತಿಲ್ಲ ಆಗಾಗ ನನ್ನ ಹತ್ರ ಅವುಗಳು ಬರಲ್ಲ, ನಾನು ನೋಡಿದ್ರೆ ಭಯ ಪಡ್ತೇವೆ ಅಂತ. ಹತ್ರ ಹೋಗೀಗ.
ಯಾಕೆ?
ಹೂನಾ, ನಿನ್ಗೆ ಎದ್ರಕೊಂಡು ಹೋಗ್ತೈತೆ ವಾಪಸ್ಸು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಪ್ಪಿ ಒಂದೇ ಒಂದು ಆ ವಿಡಿಯೋ ಅಪ್ಪಿ, ಸ್ನೇಕ್ ಶಿವಕುಮಾರ್ ಅಂತ ಫೇಮಸ್ ಆಗ್ತೀಯಾ? ಧೈರ್ಯವಾಗಿ ಹೋಗ್ತಿದ್ದಾರೆ ಸ್ನೇಕ್ ಶಿವಕುಮಾರ್ ಅವರು. ಸ್ವಲ್ಪ ಗಡ್ಗಡ ನಡಕ್ತಿದ್ದಾರೆ.
ಹಲೋ ಹಲೋ, ನಗಣ ನಗಣ.
ಕಾಣಿಸ್ತಿದ್ದ ಆ ಕಡೆಯಿಂದ? ಅದು ಅಲ್ಲಿರೋದು ನಮ್ಗೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್.
ಆ ಕಂಬ ಕಾಕಿ ಏನೋ ಕಾಕಿ ಒಂಥರ ಇದು ಕೆದ್ದು ಆ ಅಕ್ಕಿ ಬಂತಂತೆ ಕಾಕಿ ತರ ಕುದುಕ್ ಬಂದಿತ್ತು ಸಡಂಗೆ ಬಿಡಿತಂತೆ ಅದು ಬಿಡ್ತಲೇ.
ಹಾ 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 ಒಂದ್ ಪಕ್ಷಿ ಬಂದಿತ್ತಂತೆ ಫ್ರೆಂಡ್ಸ್ ನಾಗರಾವ್ನ ಹಿಡಿಯಕ್ಕೆ. ಅವಾಗ ಅಣ್ಣವ್ರು ನೋಡಿ ಕರ್ದಿರೋದು. ಅದು ಅಲ್ಲಿದ್ರೆ ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಮನೆ ತನಕ ಏನು ಬರಲ್ಲ. ನಮ್ಮನೆ ಪಕ್ಕದಲ್ಲಿದ್ದಾರೆ ಹುಡುಗಿ ಪಾಪ ಪ್ರೆಗ್ನೆಂಟ್, 7 ತಿಂಗಳೇನೋ. ಆ ಹುಡುಗಿ ಎಲ್ಲೇ ಕುತ್ಕೊಳ್ತೈತಿ ಯಾವಾಗ್ಲೂ ಇದ್ರೊಳಗಡೆ. ಏನೋ ಹೆಚ್ಚು ಕಡಿಮೆ ಆಗ್ತೈತೇನೋ ಅಂದ್ಬಿಟ್ಟು ಅದನ್ನ ಹೋಗೋ ತನಕ ಇದ್ದು ಅಲ್ಲಿ ಪ್ಯಾಕ್ ಮಾಡ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾಯ್ತಾ ಇದೀವಿ. ಇವನಿಷ್ಟುದ್ದ ಮನುಷ್ಯ ಆಗಿ ಹಾವು ಕಣ್ಣೆದುರುಗಡೆ ಇದ್ದು ಕಾಣಿಸಿಲ್ಲ ಅಂದ್ರೆ ಇನ್ನು ಕಳ್ಳರನ್ನ ಹೆಂಗ್ ಹಿಡಿತಾನೆ ಅಂತ ನನ್ನ ಪ್ರಶ್ನೆ. ಈ ನರ್ಸರಿಲಿ ಯಾವಾಗ ಯಾವ ನೋಡ್ಲಿ ಫ್ರೆಂಡ್ಸ್, ಶಿವದಿದೆ ಡೈಲಾಗು. ನಾನು ನೋಡಿದ್ರೆ ಹಾವುಗಳು ಓಡೋಗ್ಬಿಡ್ತಾವ ಕಣೆ, ನನ್ನ ಮುಖ ನೋಡಿದ್ರೆ ಆಗಲ್ಲ ಕಣೆ, ಹಂಗೆ ಹಿಂಗೆ ಅಂತ. ಅವಾಗ ನಾನು ಒಪ್ಕೊಬಿಡ್ಬೇಕು ಶಿವ ಖುಷಿಗೆ, ಹ್ಞೂ ಸರಿ ಅಂತ. ಪಾಪ ಅದು ಒಂದು ಜೀವ, ಆದ್ರೆ ಆ ಜೀವನ ನಾವು ತುಳಿದ್ರೆ ನಮ್ಗೆ ಹೆಚ್ಚು ಕಮ್ಮಿ ಆಗ್ತೈತೆ. ಆ ಜೀವ ಮನುಷ್ಯರ ಕಣ್ಣಿಗೆ ಬಿಡ್ದಿರ ದೂರದಲ್ಲಿ ಎಲ್ಲಾದ್ರೂ ಹೋಗಿ ಜೀವನ ಮಾಡ್ಬೇಕು. ಇಷ್ಟು ದೊಡ್ಡ ತೋಟ ಐತೆ ಫ್ರೆಂಡ್ಸ್, ಅಲ್ಲೆಲ್ಲ ಜಾಗ ಐತೆ, ಸುಂದಿಗೊಂದಿಲ್ಲಲ್ಲ, ಅಲ್ಲೆಲ್ಲ ಹೋಗಿರ್ಬೇಕು ತಾನೆ. ಏಯ್ ಕಾಣಿಸ್ತಾ ಇಲ್ಲ ಈಗ? ಅಯ್ಯಪ್ಪ ಕಾಣಿಸ್ತಾ ಇಲ್ಲ ಈಗ ಅಂದ ತಕ್ಷಣ ಆಚೆ ತಲೆ ಆಗ್ತೈತೆ ನೋಡ್ರಿ. ಕಾಣಿಸ್ತಾ ಇಲ್ಲ ಅಂದ ತಕ್ಷಣ ಆಚೆ ಹೆಂಗ್ ಬಂದ್ ನೋಡ್ತೈತೆ, ಇಲ್ಲೇ ಇದ್ದೀನಿ ಅಂತ.
ನಮ್ಮನ್ನ ಕೆಣಗಬೇಡಿ.
ಇವನ್ ಕರ್ಕೊಳಪ್ಪ ಸ್ವಾಮಿ ಟಾಮೋ. ನೋಡಿ ಫ್ರೆಂಡ್ಸ್ ಹೆಂಗ್ ನೋಡ್ತೈತೆ. ಅದಕ್ಕೆ ಈ ಕಡೆ ಬಾಲ್ ಏನಾದ್ರು ಹಾಕಿದ್ರೆ ಬರ್ಬೇಡ್ರಿ. ನೋಡ್ದ ಹಾವ್ ಹೆಂಗೈತೆ, ಇನ್ನೂ ಜಾಸ್ತಿ ಐತೆ.
ನೋಡ್ದಾ
ಹಾ ಅಲ್ಲಿ ಕಾಣಿಸ್ತೈತ್ ನೋಡ್, ಆಚೆ ಬಂತು ಈಗ
ಅದ್ ನೋಡ ಕಾಣ್ತಲ್ಲೇ ಅಲ್ಲೇ ಪಕ್ರ
ನೋಡ್ರ, ಕಾಣಿಸ್ತೈತಾ?
ಅದ್ ಕೆಣಕ್ ಬಿಟ್ರ ಅದನ್ನ
ಈ ಕಡೆ ಬಾಲ್ ಏನಾದ್ರು ಹಾಕಿದ್ರೆ ಕಾಂಪೌಂಡ್ ಹತ್ತಿ ಬರಬಾರ್ದು, ಹಾವುಗಳು ಜಾಸ್ತಿ ಇದಾವೆ.
ಇವ್ರ ಸಡೆ
ಬಂತು ಆಚೆ.
ನೋಡ್ದಾ ನಾನು ಈಗ ಹೋಗ್ಲಿ ಒಳಕ್ ಹೋಗಿದ್ದು.
ಆಯ್ತು ಬಿಡಪ್ಪ, ನಿನ್ ಕಂಡ್ರೆ ಗಡ್ಗಡ.
ತ್ರಿಶೂಲ ಐತೆ ಕೈಲಿ
ನಿನ್ ಕೈಲಿ ತ್ರಿಶೂಲ ಐತೆ, ಅದಕ್ಕೆ ಹಾವು ಬರಲ್ಲ.
ದೇವ್ರಣೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಆಯ್ತು ಬಿಡಪ್ಪ.
ಭಯ ಅಷ್ಟೇ. ಹೋಯ್ತಾ ಅಡಿಕೋತವೆ ಬರ್ತವೆ ಅಡಿಕೋತವೆ.
ನಿನ್ನೆ ನಾಗರ ಪಂಚಮಿ ಆಗೋಯ್ತು. ಹಾ ಇವತ್ ನಾನ್ ವೆಜ್ ಮಾಡ್ಬಿಟ್ಟಿದೀನಿ, ಇಲ್ಲಾಂದಿದ್ರೆ ನಾನೇ ಹಾಲೆಲ್ಲ ಉಯ್ದು ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಕಳ್ಸಿರೋನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ದೇವರ ಅವುಗಳು ಕಣ್ಣು ಕಾಣಿಸಲ್ಲ ಅಂತಾರೆ ಫ್ರೆಂಡ್ಸ್, ಹಂಗಾಗಿ ಇದು ಮಾಮೂಲಿ ಇದೇ ಜಾಗದಲ್ಲಿ ಇರ್ತವೆ. ನಾನು ನೋಡಿ ಒಂದ್ ಸ್ವಲ್ಪ ಎಡೆ ಎತ್ತೈತಲ್ಲ.
ಖತಮ್.
ನೀನ್ ಬಂದ್ರೆ ಒಳಕ್ ಹೋಗ್ತೈತಾ?
ಅದೆಂಗೆ ಶಿವನ್ ನೋಡಿದ್ರೆ ಹಾವು ಒಳಕ್ ಓಡೋಗ್ತಿತ್ತಂತೆ. ನೋಡೋಣ ಫ್ರೆಂಡ್ಸ್, ಅದೇನ್ ಗಂಡುಗಲಿನಾ ಶಿವ? ಇಬ್ರು ಲುಕ್ ಲುಕ್ ಕೊಡ್ತಾವ್ರೆ, ನೀನ ನಾನ ಅಂತ ನಡೀತೈತೆ ಯುದ್ಧ ಇಲ್ಲಿ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹಾವೇ ಎದುರ್ಕೋತೈತೆ ಶಿವಗೆ.
ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಬ್ಬರಿಗೂ ಯುದ್ಧ ಸ್ಟಾರ್ಟ್ ಆಗೋ ತರ ಐತೆ. ನೀವು ನಿಜವಾಗ್ಲೂ ದೇವರಾಗಿದ್ರೆ ಮನುಷ್ಯರ ಕಣ್ ಕಾಣಿಸ್ಕೋಬೇಡ್ರಿ, ಹೋಗ್ಬಿಡ್ರಿ ದೂರ. ಇಲ್ಲಿ ಜನಗಳು ಓಡಾಡೋ ಹತ್ರ ನೀವ್ ಇರಬಾರ್ದು. ಹೆಂಗಪ್ಪಿ ರಾಜಿ ಆಗೋಕ್ ಒಪ್ಕೋತೈತ ಕೇಳು. ಇಲ್ಲಿದ್ರೆ ನಿಮ್ಗೂ ತೊಂದ್ರೆ ನಮಗೂ ತೊಂದ್ರೆ. ಆದ್ರೆ ನೀವು ರೋಷ ತಗೊಳಕ್ ಹೋಗ್ಬೇಡ್ರಿ, ಸಮಾಧಾನವಾಗಿ ಮಾತುಕತೆ ಆಡೋಣ. ಮಾತು ಮಾತಲ್ಲಿರ್ಲಿ, ನೀವು ಮಾತ್ರ ಆಚೆ ಬರಕ್ ಹೋಗ್ಬೇಡ್ರಿ.
ಈ ಬಾರ್ಡರ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು.
ಹಿಂದೆ ಈ ಹುಡುಗರು ಗಯ ಗಯ ಗಯ. ಹೂನಪ್ಪಿ, ನಿನ್ ಕಂಡ್ರೆ ಭಯ ಅವಾಗೆ.
ಬಾ ಬಜಾದು ಕಣಕ್ ಪಡ್ತ. ಏಯ್ ಕಣಕ್ ಪಡ್ರಿ.
ನನ್ಗನ್ಸ್ತೈತೆ ಯಾವ್ದೋ ಜನ್ಮದಲ್ಲಿ ನೀನೇ ಅವನ್ನ ಹಿಡ್ಕೊಂಡ್ ಕಚ್ಬಿಟ್ಟಿದ್ದೆ ಅಪ್ಪಿ. ಫ್ರೆಂಡ್ಸ್, ಇದು ಹುಳಿ ಸೊಪ್ಪು. ಇದು ನಾವು ಚಿಕ್ಕ ವಯಸ್ಸಲ್ಲಿ ಸಖತ್ತಾಗಿ ತಿಂತಾ ಇದ್ವಿ. ಆಮೇಲೆ ಗೊತ್ತಾಯ್ತು ಇತ್ತೀಚೆಗೆ ಇದು ಆಯುರ್ವೇದಿಕ್ ಸೊಪ್ಪು ತಿಂದ್ರೆ ಒಳ್ಳೇದು ಅಂತ. ಇದು ಬಿಸಿಲು ಕಾಯಕ್ಕೆ ಆಚೆ ಬತ್ತೈತೆ, ನಮ್ಮನ್ನ ನೋಡ್ಬಿಟ್ಟು ಒಳಗೋಗ್ತೈತೆ. ನನ್ ನೋಡಿ ಅಲ್ಲ ಫ್ರೆಂಡ್ಸ್, ಶಿವ ನೋಡಿ ಎದ್ರಕೊಂಡು ಒಳಗೋಗ್ತೈತೆ. ಅದು ಹೋಗ್ಬಿಟ್ರೆ ಸಮಾಧಾನ ಫ್ರೆಂಡ್ಸ್. ಒಂಥರ ದೂರ ಹೋಗ್ಬಿಡ್ಲಿ, ಹತ್ರ ಇರೋದ್ ಬೇಡ. ಅಲ್ಲಿ ಶಿವನು ಓಡಾಡ್ತೈತೆ ಪಾಪ. ಹುಡ್ಗಿ 3 ತಿಂಗಳಿಂದ ಅಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತೈತೆ ಹುಡ್ಗಿ. ಅದಕ್ಕೆ ಯಾಕ್ ಬೇಕು? ಹೆಂಗಿದ್ರು ಅವಾಗೆ ನಿನ್ ಕಂಡ್ರೆ ಗಡಗಡ ಅಲ್ಲ, ಹೋಗ್ ಕೈಯಲ್ಲಿ ಇಟ್ಕೊಂಡೆ ಬಿಡು, ಹಿಡ್ಕೊಬಿಡಪ್ಪಿ ಕೈಯಲ್ಲೇ.
ಕಲ್ಗಿಲ್ ಹಾಕ್ಬಿಡ್ರ ಕಣ ಅವರು.
ಕಲ್ಲು ಹಾಕಲ್ರ ಅವ್ರು ನೋಡ್ತವ್ರೆ, ಅವ್ರಿಗೂ ಭಯ ಇತ್ತು ಮಕ್ಕಳು. ಆಂಟಿ ಅನ್ಬಿಟ್ ನಾನು ನನ್ನೇನೆ ಬತ್ತಾದಾ, ಹಿಡ್ಕೊಂಡ್ ಹೋಗ್ರಿ ಮನೆಗೆ. ಇದೇ ಕಾರಣ ಫ್ರೆಂಡ್ಸ್ ನನ್ನ ಮಕ್ಕಳ ಜೊತೆ ಮಾತಾಡಲ್ಲ. ತಕ್ಷಣ ಆಂಟಿ ಅಕ್ಕ ಅನ್ಬಿಟ್ರೆ ಆಗ್ತಿತ್ತಾನೆ, ಗೌನ್ ಹಾಕೊಳ್ಳೋದೇನಕ್ ನಾವು? ಆಂಟಿ ಆಗಿದ್ರು ಅಕ್ಕನ ತರ ಕಾಣಿಸ್ಲಿ ಅನ್ಬಿಟ್ಟು. ಏನೇ ಮಾಡಿದ್ರ ಅವು ಹೋಗ್ಬಿಡ್ತೈತೆ, ಆ ಗ್ಯಾಪ್ ಮುಚ್ಚನ ಅಂತ ನೋಡಿದ್ವಿ ಬೇರೆ ಜಾಗಕ್ಕೆ ಹೋಗ್ಲಿ ಅಂತ. ಅದು ಬತ್ತೈತೆ ಹೋಗ್ತೈತೆ ಬತ್ತೈತೆ ಹೋಗ್ತೈತೆ. ಅದಕ್ಕೂ ಡಿಸ್ಟರ್ಬೆನ್ಸ್ ಯಾಕೆ, ನಮಗೂ ಡಿಸ್ಟರ್ಬೆನ್ಸ್ ಯಾಕೆ ಅನ್ಬಿಟ್ಟು ನಾವು ನಮ್ಮ ಕೆಲಸ ನೋಡಕ್ ನಾವು ಹೋಗ್ತಿದೀವಿ ಅಷ್ಟೇ. ಸಂಡೇ ಗಾಡಿ ತೊಳೆಯುವ ವಿಧಾನ. ಅಪ್ಪಿ, ಹಿಂದೆ ಅಮ್ಮ ಅಂತ ಹಾಕ್ಸ್ಕೊಂಡಿದ್ಯಾ, ಮುಂದೆ ಎಂಟಿ ಅಂತ ಹಾಕ್ಸ್ಕೋಬೇಕು ತಾನೆ?
ಮಧು ಹಾಕ್ಲಲ್ದ
ನನ್ನ ಹೆಸರು ಇಲ್ಲಪ್ಪ, ಇಲ್ಲ ಇಲ್ಲ ಫ್ರೆಂಡ್ಸ್, ನಮ್ಮ ಹೆಸರುಗಳು ಇರಲ್ಲ. ಗಾಡಿ ತಕೊಟ್ಟಿರೋ ಎಂಟಿ ಹೆಸರೇ ಇರಲ್ಲ ಫ್ರೆಂಡ್ಸ್, ಇರಲ್ಲ. ಆಯ್ತು ಬಿಡಪ್ಪ, ಆಯ್ತು. ಗಾಡಿ ಮೇಲೆ ಯಾವಾಗ ನನ್ನ ಹೆಸರು ಇಲ್ಲ ಅಂತ ಗೊತ್ತಾಯ್ತು ಆಗ್ಲೇ ಫಿಕ್ಸ್ ಆದೆ ನಾನು, ನಿನ್ ಮನ್ಸಲ್ಲೂ ನಾನಿಲ್ಲ ಅಂತ. ಫ್ರೆಂಡ್ಸ್, ನಾನು ಹೇಳ್ತಾನೆ ಇರ್ತೀನಿ, ನನ್ನ ಕೈ ಕೊಡಪ್ಪಿ ಗಾಡಿನ, ಕರ್ರಗಿರೋ ಗಾಡಿನ ಬೆಳ್ಳಗ್ ಮಾಡ್ಕೊಡ್ತೀನಿ ಅಂತ. ಕೇಳಲ್ಲ ನನ್ನ ಮಾತು.
ಎಲ್ ಕರ್ಗೆ ಕಾಣಲ್ಲ
ಇದೆಲ್ಲ ಇನ್ನೇನಪ್ಪ, ಇದನ್ನ ಕರ್ರಗಿರೋದ ಇದನ್ನ ಬೆಳ್ಳಗಿರೋದೇನಪ್ಪಿ?
ಪೇಂಟ್ ಅದು.
ಪೇಂಟಿನ ಉಜ್ಜಿ ಉಜ್ಜಿ ಬೆಳ್ಳಗ್ ಮಾಡ್ಬೇಕು. ಗಾಡಿ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? 5-6 ವರ್ಷಕ್ಕೆ ಗುಜರಿಗೆ ಹಾಕ್ಬೇಕು, ಹಂಗಿರ್ಬೇಕು. 5-6 ವರ್ಷ ಆದ್ರೂ ಹೊಸ ಗಾಡಿ ಇಟ್ಕೊಂಡಂಗೆ ಇಟ್ಕೊಂಡಾರೆ ಗಾಡಿನ. ಎಲ್ಲರ ಕರ್ಕೊಂಡ್ ಹೆಂಡ್ತಿನ ಸುತ್ತಿದ್ರೆ ತಾನೇ ಅದು ಹಳೇದಾಗಕ್ಕೆ. ತೊಳೆಯೋದು, ರೂಮಲ್ಲಿ ಭದ್ರವಾಗಿ ನಿಲ್ಸೋದು.
ನನಗಿದ್ರ
ತಸ್ಸಿನ್ಗಳ ಕಣ್ಣಲ್ಲಿ ನೋಡೋದಕ್ಕಿಂತ ಕಬಾಬ್ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಫ್ರೆಂಡ್ಸ್. ಸೈಲೆಂಟಾಗಿ ಈ ಚಳಿಗೆ ಬಿಸಿ ಬಿಸಿ ಕಬಾಬ್ ಮಾಡ್ಕೊಂಡು ತಿಂತಿದ್ರೆ ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಸ್. ಒಂದೇ ದುಃಖ ಫ್ರೆಂಡ್ಸ್, ಮತ್ತೆ ಹೋಗಿ ನೋಡ್ಕೊ ಬಂದೆ, ಹಾವು ಕಾಣೆ ಆಗೈತೆ, ಯಾವ ಮೂಲೆ ಸೇರ್ಕೊಂಡೈತೆ ಅಂತ ನಾನು ಅನ್ಕೋಬೇಕು ಫ್ರೆಂಡ್ಸ್. ಸದ್ಯ ಎಲ್ಲೋ ಒಂದ್ ಕಡೆ ದೂರ ಇದ್ದು ಬಿಡ್ಲಿ ಫ್ರೆಂಡ್ಸ್. ಅವ್ರಿಗೆ ಪ್ರೆಗ್ನೆಂಟು, ಅದೇನೋ ಹೇಳ್ತಾರೆ ಪ್ರೆಗ್ನೆಂಟ್ ಟೈಮಲ್ಲಿ ಹಾವುಗಳು ನೋಡ್ಬಾರ್ದು ಅಂತ. ಅದೊಂಥರ ಅವ್ರಿಗೆ ಎಲ್ದಿರೋ ಯೋಚನೆ ನನಗೆ ತುಂಬ್ಕೊಬಿಟ್ಟೈತೆ ಆಗ್ಲಿಂದ. ಅವ್ರಿಗೆ ನೋಡ್ಬಿಟ್ರೆ ಏನೋ ಎತ್ತ ಅಂತೆಲ್ಲ ಹಾವುಗಳ ಆಶೀರ್ವಾದನೇ ಮಾಡ್ತವೆ. ಏನ್ ಹಂಗಂತಿರ್ತಾನೆ ಫ್ರೆಂಡ್ಸ್, ಪ್ರೆಗ್ನೆಂಟ್ ಟೈಮಲ್ಲಿ ಹಾವು ನೋಡ್ಬಾರ್ದು ಅಂತ. ಏನೋ ಕಾಶ್ಮೀರ್ಗೆ ಹೋಗೋಣ ಅಂತ ನಾನು ಆಸೆ ಇಟ್ಕೊಂಡಿದ್ನಲ್ಲಪ್ಪಿ, thanks ಅಪ್ಪಿ ಕಾಶ್ಮೀರನೇ ಇಲ್ಲಿ ಕರ್ಸಿದ್ದಕ್ಕೆ. ಸದ್ಕೆ ಈ ಥರ ಪ್ಯಾಕ್ ಮಾಡ್ಕೊಂಡು ಬಾಡಿನ ಹೋಗ್ತಾ ಇದ್ದೀವಿ. ಈಗ ಸೌದೆ ಬೇಕು ಫ್ರೆಂಡ್ಸ್ ನನಗೆ. ನೀರು ಕಾಯಿಸ್ಬಿಟ್ಟು ಬಿಸಿನೀರಲ್ಲಿ ಸೌದೆ ಅಲ್ಲ ಪಾತ್ರೆ ತೊಳೆಯೋಂಥ ಪರಿಸ್ಥಿತಿ ನಮಗೆ ಬಂದೈತೆ. ಹಿಂಗೈತೆ ಫ್ರೆಂಡ್ಸ್ ವಾತಾವರಣ. ಅಲ್ಲಿ ಹೆಂಗೈತೆ ಫ್ರೆಂಡ್ಸ್ ನಿಮ್ಮ ನಿಮ್ಮ ಊರುಗಳಲ್ಲಿ? ಯಪ್ಪ ಸಿಕ್ಕಾಪಟ್ಟೆ ಚಳಿ. ಏನಪ್ಪಿ ವಾತಾವರಣ, ನಾಳೆನೂ ಹಿಂಗೆ ಇದ್ರೆ ಏನು ಗತಿ?
ಅಲ್ಲಿ ನಮ್ಮ ಕೈಲಿ ಆಯ್ತಲ್ಲ, ನಮ್ಮದೇ ಆಯ್ತಲ್ಲ.
ಏನಾಗ್ತಾ ಇಲ್ಲ.
ಚಳಿ, ಕೈ ಕಾಲು ನೋವು.
ಚಳಿ ಬರಲಿ ಫ್ರೆಂಡ್ಸ್, ತಡಿಬೋದು. ಆ ಚಳಿಗೆ ಸ್ನಾಯುಗಳೆಲ್ಲ ಸೆಳೆತ ಬತ್ತೈತೆ, ಚಳಿ ಜೊತೆಗೆ ಇದು ಬತ್ತೈತ ಅಂತ ನಮಗೆ ಒದ್ದಾಟ ಫ್ರೆಂಡ್ಸ್. ಯಾಕೆ ಹಿಂಗೆ ಸ್ನಾಯು ಸೆಳೆತ ಬತ್ತೈತೆ ಯಪ್ಪ. ವೆರಿ ಡೇಂಜರಸ್ ಫ್ರೆಂಡ್ಸ್ ಕೋಲ್ಡು. ಬೇಸಿಗೆ ಯಾವಾಗ ಬರ್ತಿತ್ತು ಅಂತ ಬಕಪಕ್ಷಿ ಥರ ಕಾಯ್ತಾ ಇದ್ದೀನಿ. ಸಾಕು ಚಳಿಗಾಲ. ಕಿವಿಗೆ ಬಟ್ಟೆ ಕಟ್ತೀರಾ, ಸ್ವೆಟ್ರ್ ಹಾಕ್ತೀರಾ, ಕಾಲಿಗೆ ಸಾಕ್ಸ್ ಹಾಕ್ತೀರಾ, ಆಚೆ ಓಡಾಡೋಕ್ಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. ಈ ಸಲ ತುಂಬ ಕೋಲ್ಡ್ ಐತೆ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ವಯಸ್ಸಾಗಿರೋರು ಮಕ್ಕಳು ಹುಷಾರಾಗಿ ಇರ್ರಿ ಅಷ್ಟೇ ಫ್ರೆಂಡ್ಸ್. ಚಳಿ ಜೊತೆಗೆ ಸೊಳ್ಳೆಗಳ ಕಾಟ ಬೇರೆ ಸ್ಟಾರ್ಟ್ ಆಗಿತ್ತು. ಬಾ ಹೋಗೋಣ. ಪಾಪ ಇವನು ಹಂಗೋಗ್ತಾನೆ ಹಿಂಗೋಗ್ತಾನೆ ವಾಪಸ್ ಬರ್ತಾನೆ, ಈಗ ಹಿಂಗೋಗ್ತಾವನೆ.
ಚಳಿಲಿ
ಅವ್ನ್ ಬಟ್ಟೆನೇ ಹಾಕ್ಲಿಲ್ಲ, ಆದ್ರೂ ಎಷ್ಟು ಧೈರ್ಯ ಕೊಡೋಗ್ತಾನೆ. ಹಿಂಗ್ ಬನ್ರಿ. ಅವ್ನು ನಮ್ಗಿಂತ ಮುಂಚೆನೆ ಹೋಗ್ಬೇಕು, ನಮ್ಗ್ ದಾರಿ ತೋರಿಸ್ಬೇಕು ಅವನು. ನಮ್ಗೇನು ಗೊತ್ತಿಲ್ಲ, ಅವನೇ ನಮ್ಗೆ ದಾರಿ ತೋರ್ಸೋನು ಅಂತ ಎಲ್ರು ಅನ್ಕೋಬೇಕು. ಈ ಗರಿ ಎಳ್ಕೊಂಡೋದ್ರೆ ಒಂದ್ ವಾರ ಇದ್ರಲ್ಲಿ ನೀವು ಒಲೆ ಹಚ್ಕೋಬೋದು. ಇಲ್ಲಿ ಸೊಳ್ಳೆಗಳಿಗೆ ರಕ್ತದಾನ ನಡೀತಾ ಇದೆ. ಯಾವ್ದಾದ್ರು ಸೊಳ್ಳೆಗಳಿಗೆ ಯಾವ ಪಾಸಿಟಿವ್ ಬ್ಲಡ್ ಅಪ್ಪಿ ನಿಂದು? ಯಾವ್ದೋ ಗೊತ್ತಿಲ್ಲ. ಆ ಪಾಸಿಟಿವ್ ಬ್ಲಡ್ ಗ್ರೂಪ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಶಿವಕುಮಾರ್ ಎನಿ ಟೈಮ್ ಇಲ್ಲೇ ಇರ್ತಾರೆ. ಕುದಿಯೋ ಥರ ಕಾಯಿಲೆ ಅಪ್ಪಿ, ಆಮೇಲೆ ನಾನು ಪಾತ್ರೆ ತೊಳೆಯಕ್ ಬರ್ತೀನಿ. ಬೆಳಗ್ಗೆಯಿಂದ ಹೆಂಗೈತೆ ವಾತಾವರಣ, ಅದು ಏನಂತಾನೆ ಗೊತ್ತಿಲ್ಲ. ಅಪ್ಪಿ ನೀನು ಉಚ್ಕೊಡು, ನಾನು ತೊಳ್ಕೊಡ್ತೀನಿ.
ಏನಾಗಲ್ಲ ಅಲ್ಲಪ್ಪ.
Deal is deal. ನಿಮ್ಮ ಕೈಲಿ ಆಗಲ್ಲಪ್ಪ ಅಂದ್ರೆ ನಮ್ಮ ಕೈಲಿ ಆಗಲ್ಲಪ್ಪ ಅಪ್ಪೆ. ಓ, ನಮ್ದೇನು ಐರನ್ ಬಾಡಿನಾ ಸ್ಟೀಲ್ ಬಾಡಿನಾ? ಸೊಳ್ಳೆಗಳ ಕಾಟ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಪಾಟಲ್ಲಿ ಹೊಗೆ ಹಾಕೊಂಡು ಈಗ ಒಂದು ರಾಶಿ ಸಾಮಾನು ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ನಾನು ಬಿಸಿ ಅನ್ನ ದಾಲು, ಅದೇ ಹಾಫ್ ಆಮ್ಲೆಟ್ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಹಾಲ ಮೊಟ್ಟೆ ಇಟ್ಟಿದ್ನಲ್ಲ ಕಬಾಬ್ಗೆ ಹಾಕ್ಬಿಟ್ಟು ಅದ್ರಲ್ಲಿ ಆಮ್ಲೆಟ್ ಹಾಕೊಂಡು ನನ್ನ ಫೇವ್ರೆಟ್ ನೆನ್ನೆ ಮಾಡಿದ್ದು ಮೊನ್ನೆ ಮಾಡಿದ್ದು ಉಪ್ಪಿನಕಾಯಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಬೆಸ್ಟು. ಮೀನು ಸಾರು ವಾಕಳಿಕೆ ಅನಿಸುತ್ತೆ ಫ್ರೆಂಡ್ಸ್, ಅದಕ್ಕೆ ನನ್ನ ಫೇವ್ರೆಟ್ ರೆಡಿ ಮಾಡಿಕೊಂಡೆ.